ಮಕ್ಕಳ ಜೀವನದ ಪ್ರಮುಖ ಘಟ್ಟ ಅಂತ ಹೇಳಿದ್ರೆ ಅದನ್ನ SSLC ಪರೀಕ್ಷೆ ಅಂತ ಹೇಳಲಾಗುತ್ತೆ. ಇವತ್ತು ನಾಡಿನೆಲ್ಲೆಡೆ SSLC ಪರೀಕ್ಷೆ ಇರುವ ಹಿನ್ನೆಲೆಯಲ್ಲಿ ಮಕ್ಕಳೆಲ್ಲರೂ ಕೂಡ ಅವರ ಪರೀಕ್ಷೆಯನ್ನು ಎದುರಿಸಲು ಮುಂದಾಗಿರ್ತಕ್ಕಂಥದ್ದು. ಇವತ್ತು ನಡೀತಾ ಇರುವಂಥ SSLC ಪರೀಕ್ಷೆಗೆ Mysuru ಇನ ಮಹಾರಾಣಿ ಕಾಲೇಜಿನಲ್ಲಿ ಬೇರೆ ಬೇರೆ ಕಾಲೇಜ್ ಶಾಲಾ ಮಕ್ಕಳುಗಳು ಬಂದು SSLC ಪರೀಕ್ಷೆಯನ್ನು ಅಟೆಂಡ್ ಮಾಡ್ತಾ ಇದ್ದು, Mysuru ಇನಲ್ಲೇ ಕೂಡ ಮಕ್ಕಳ ಒಂದು ಪರೀಕ್ಷೆಯ ಭರ ಜೋರಾಗಿ ಸಾಗ್ತಾ ಇದ್ದು, Mysuru ಇನ ಮಹಾರಾಣಿ ಕಾಲೇಜಿನಲ್ಲೂ ಕೂಡ ಈ ಪರೀಕ್ಷೆ ಒಂದ್ ಕಡೆ ನಡೀತಾ ಇರತಕ್ಕಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಮಕ್ಕಳು ರಿವಿಷನ್ಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ತಮ್ಮ ತಮ್ಮ ಪಠ್ಯಾಭ್ಯಾಸಗಳನ್ನು ಓದ್ಕೋತಾ ಇರೋದಾಗಿರ್ಬೋದು, ಅಥವಾ ಪಾಠಗಳನ್ನು ಮರು ಅಭ್ಯಾಸ ಮಾಡ್ತಾ ಇರುವಂಥ ಕೆಲಸವನ್ನ ಕಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅವರ ID ಕಾರ್ಡ್ಗಳೇನಿದೆ ಅವುಗಳನ್ನು ಜೊತೆಗೆ ತರೋದಾಗಿರ್ಬೋದು, ಯೂನಿಫಾರ್ಮ್ನಲ್ಲಿ ಬರೋದಾಗಿರ್ಬೋದು, SSLC ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಬಂದಿರುವಂತಹ ಮಕ್ಕಳನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಸಹಾಯವಾಗುವಂತೆ ಬಂದು ಆಲ್ the best ಹೇಳ್ತಾ ಇರೋ ರೀತಿ ನೀತಿಗಳನ್ನ ಕೂಡ ಇವತ್ತು ಕಾಣ್ತಾ ಇರತಕ್ಕಂಥದ್ದು. ಜೊತೆಗೆ Mysuru ಇನ ಮಹಾರಾಣಿ ಕಾಲೇಜಿನಲ್ಲಿ ಮಕ್ಕಳಿಗೆ ವಿಶ್ ಮಾಡಲೆಂದೇ ಕೂಡ ಅನೇಕರು ಬಂದು, ಅಂದ್ರೆ ಬೇರೆ ಸಮಾಜ ಪೂರ ಕೆಲಸಗಳನ್ನ ಮಾಡುವಂಥ ವ್ಯಕ್ತಿಗಳು ಬಂದು ಮಕ್ಕಳಿಗೆ ವಿಶ್ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು Mysuru ಇನ ಅನೇಕ ವಿದ್ಯಾರ್ಥಿಗಳಿಗಾಗಿ ಪೆನ್ಗಳ ವ್ಯವಸ್ಥೆಯನ್ನು ಮತ್ತು ಹೂವನ್ನು ಕೊಟ್ಟು, ಗುಲಾಬಿಯನ್ನು ಕೊಟ್ಟು ವಿಶ್ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಇವತ್ತು SSLC exam ಇರುವ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಕೂಡ ಮಕ್ಕಳಿಗೆ ಆಲ್ the best ಹೇಳುವ ರೀತಿ ನೀತಿಗಳನ್ನು ಕೂಡ ನಾವು ಕಾಣೋದನ್ನ ಗಮನಿಸ್ತಾ ಇದ್ದೀವಿ. ಜೊತೆಗೆ Mysuru ಇನ ಹಲವೆಡೆ ಈ ಎಕ್ಸಾಮ್ಗಳು ನಡೀತಾ ಇದ್ದು ಭರದಿಂದ ಸಾಗ್ತಾ ಇದೆ ಈ SSLC exam ಅಂತ ಹೇಳಲಾಗುತ್ತೆ. ಅದಕ್ಕೆ ಪೂರಕವಾಗಿ ಇವತ್ತು Mysuru ಇನ ಮಹಾರಾಣಿ ಕಾಲೇಜಿನಲ್ಲೂ ಕೂಡ ವಿಶ್ ಮಾಡ್ತಾ ಇರ್ತಕ್ಕಂಥದ್ದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಈ ಒಂದು ವಿಶ್ ಮಾಡ್ತಾ ಇರ್ತಕ್ಕಂಥ ಮೈಕಾ ಪ್ರೇಮ್ ಅವರು, ಜೊತೆಗೆ ಅವರ ಸದಸ್ಯರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡಿರ್ತಾರೆ. ಯಾವಾಗಲೂ ಕೂಡ ಸಮಾಜಮುಖಿ ಕೆಲಸಗಳಿಗೆ ಇವರು ಮುಂದಾಗಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಮೈಕಾ ಪ್ರೇಮ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಪ್ರಮುಖವಾಗಿ SSLC exam ನಡೀತಾ ಇದೆ, ಎಲ್ರಿಗೂ ವಿಶ್ ಮಾಡೋ ಕೆಲಸ ಮಾಡ್ತಾ ಇದ್ದೀರಾ, ಹೇಗಿದೆ ವಾತಾವರಣ ಎಲ್ಲ?
ವಿದ್ಯಾರ್ಥಿ ಜೀವನದಲ್ಲಿ SSLC ಅನ್ನುವಂಥದ್ದು ಒಂದು ಪ್ರಮುಖ ಘಟ್ಟ. ಅದು ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಾನು SSLC pass ಆದರೆ ಜೀವನದ ಮೊದಲನೇ ಒಂದು ಹಂತನ ಮುಟ್ಟಿದ್ದೀನಿ ಅಂತೇಳಿ ಅಂಥ ಒಂದು ಪರೀಕ್ಷೆ ಇವತ್ತು ನಡೀತಾ ಇದೆ. ಆ ಮಕ್ಕಳಿಗೆ ಒಂದು ಧೈರ್ಯ ತುಂಬುವಂಥದ್ದು ಮತ್ತು ಶುಭ ಹಾರೈಸುವಂಥದ್ದು ನಮ್ಮ ಸಂಘ ಸಂಸ್ಥೆಗಳಿಂದ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳ ತೀರ್ಮಾನ ಮಾಡಿ ಇವತ್ತು ಈ ಶಾಲೆನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆಯ್ಕೆ ಮಾಡ್ಕೊಂಡು ಮಕ್ಕಳಿಗೆ ಶುಭ ಹಾರೈಸ್ತಾ ಇದ್ದೀವಿ, ತಂದೆ ತಾಯಿಗಳಿಗೂ ಧೈರ್ಯ ಹೇಳ್ತಾ ಇದ್ದೀವಿ. ಸೊ ಅಂಥದ್ದೊಂದು ಕಾರ್ಯಕ್ರಮ ಇವತ್ತು ಮಾಡಿದ್ದೀವಿ. ಅದು
ಸರ್, ಪ್ರಮುಖವಾಗಿ SSLC exam ಅಂತ ಕೂಡಲೇ ಮಕ್ಕಳು ಕೆಲವರು ಎದುರ್ಕೋತಾರೆ, ಕೆಲವರು ಅಂತ ಮಕ್ಕಳುಗಳಿಗಾಗ್ಬೋದು. ಏನ್ ಹೇಳಕ್ ಇಷ್ಟಪಡ್ತಾರೆ, ತಂದೆ ತಾಯಿಗಳಿಗೆ ಏನ್ ಇಷ್ಟಪಡ್ತಾರೆ?
ನೋಡಿ, ತಂದೆ ತಾಯಿಗಳು ಹೇಳ್ತೀನಿ, ಮಕ್ಕಳು ಓದಬೇಕು, ವಿದ್ಯಾವಂತರಾಗಬೇಕು, ಇದೆಲ್ಲವೂ ನಿಜ. ಆದರೆ ಇನ್ the mean time ಅದೇ ಸಂದರ್ಭದಲ್ಲಿ ಅವ್ರ ಮೇಲೆ ಪ್ರೆಷರ್ ಹಾಕ್ಬಾರ್ದು, ಒತ್ತಡವನ್ನು ಹಾಕ್ಬೇಡಿ. ಅವ್ರನ್ನ ಕಲಿಸೋದಕ್ಕೆ ಈಗ ಬೋಧನಾ ವಿಧಾನ ತುಂಬ ಇದೆ, ಸರ್ಕಾರಗಳು ತುಂಬ ಬೋಧನಾ ವಿಧಾನ ಮಾಡಿದೆ. ಕಲಿನಲ್ಲಿ ಇಂಥ ಕಾರ್ಯಕ್ರಮಗಳು ಭಾಳ ಚೆಂದಾಗಿ ಮಾಡಿದ್ದಾರೆ. ಸೊ ಅದರಿಂದ ಮಕ್ಕಳಿಗೆ ಯಾವ ರೀತಿ ಯಾವ ದಾಟಿಯಲ್ಲಿ ಹೇಳ್ಕೊಡ್ಬೇಕು ಅದೇ ದಾಟಿಯಲ್ಲಿ ಹೇಳ್ಕೊಟ್ಟು ಅವ್ರಿಗೆ ಮನವರಿಕೆ ಆಗೋ ರೀತಿ ಮಾಡಿ, ಅದನ್ನ ಒತ್ತಡವನ್ನು ಹಾಕ್ಬೇಡಿ.
ಓದೋದ್ರ ಜೊತೆಗೆ ಅವ್ರಿಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲೂ ಕೂಡ ಅವ್ರಿಗೆ ಆಸಕ್ತಿ ಬರೋ ರೀತಿ ನೋಡಬೇಕು ಅದಕ್ಕೆ. ಅದು
ಸರ್, ಇನ್ನೊಂದು ವಿಚಾರ, ಈಗ ಬೆಳಗಾವಿಲಾದ ಗಲಾಟೆ ವಿಚಾರವಾಗಿ ಒಂದು Karnataka ಬಂದ್ ಮಾಡ್ತಾ ಇದ್ದಾರೆ. SSLC exam ಇರೋ ಹಿನ್ನೆಲೆಯಲ್ಲಿ ಈ ರೀತಿ ಬಂದ್ ಮಾಡೋದ್ರಿಂದ ಮಕ್ಕಳಿಗೆ ತೊಂದರೆ ಆಗಲ್ವಾ ಅಂತ?
ಹೇಳ್ತೀನಿ, Karnataka ನಾಡು ನುಡಿ ಜಲ ಇವೆಲ್ಲ ನಮಗೂ ಅಭಿಮಾನ ಇದೆ, ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರೋವಂಥದ್ದೇ. ಆದರೆ ನಾನು ಹೋರಾಟಗಾರರಲ್ಲಿ ಮನವಿ ಮಾಡುವಂಥದ್ದು, ಆ ಲಾಸ್ ಆಗ್ತಾ ಇರೋದು, ನಷ್ಟಗಳಾಗ್ತಾ ಇರೋದು ನಮ್ಮ ರಾಜ್ಯ ಸರ್ಕಾರಕ್ಕೇನೆ. ಮೇಲಿಂದ ಇನ್ನೊಂದು ನಷ್ಟ ಅಂತ ಹೇಳಿದ್ರೆ ಬಂದ್ ಮಾಡುವಂಥದ್ದು. ಸೊ ಬಂದ್ ಮಾಡೋದ್ರಿಂದ ನಮ್ಗೆ ಇವಾಗ ಯಾವುದೇ ಉಪಯೋಗ ಆಗ್ತಿಲ್ಲ. ಇದಕ್ಕೆಲ್ಲ ಕಾರ್ಯ ಮಾಡಬೇಕಾಗಿರೋದು ಯಾರು ಅಂದ್ರೆ ಜನಪ್ರತಿನಿಧಿಗಳು. ವಿಧಾನಮಂಡಲ ನಡೀತಾ ಇದೆ, ವಿಧಾನಸೌಧದಲ್ಲಿ ಎಲ್ಲ ಸಭೆಗಳು ನಡೀತಾ ಇರೋದ್ರಿಂದ ಅಲ್ಲಿ ಈ ರೀತಿ ನಮ್ಮ ಚಾಲಕರ ಮೇಲೆ ನಡೆದಂಥ ಮಹಾರಾಷ್ಟ್ರದ ಕೆಲವು ಪುಡಿ ರೌಡಿಗಳು ಮಾಡಿದಂಥ ಆ ಅಟ್ಟಹಾಸವನ್ನು ಮಟ್ಟ ಯಾವ ರೀತಿ ಹಾಕಬೇಕು ಅಂತೇಳಿ ರಾಜ್ಯ ಸರ್ಕಾರ ಬಲವಾಗಿದೆ, ಆಗ್ತಾ ಇದೆ. ಆದರೂ ಕೂಡ ಮುಂದುವರೆದು ನಾನು ಹೇಳ್ತಾ ಇರೋದು, ಬಂದ್ ಮಾಡೋದು ಇದಕ್ಕೆಲ್ಲ ಪರಿಹಾರ ಅಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ SSLC ಎಕ್ಸಾಮ್ಗಳು ನಡೀತಾ ಇದೆ, ಮತ್ತು ಕೆಲವು ಪರೀಕ್ಷೆಗಳದ್ದು ಇದರದ್ದು ಅಂಕಗಳೆಲ್ಲ ತಗೋಬೇಕಾಗಿರೋದ್ರಿಂದ ಪ್ರತಿಭಟನಾಕಾರರಲ್ಲಿ ನಾವು ಮನವಿ ಮಾಡ್ಕೊಳ್ಳೋವಂಥದ್ದು ಈಗ ಬಂದ್ ಮಾಡುವಂಥದ್ದು ಸರಿಯಲ್ಲ, ಇದು ಸಂದರ್ಭ ಅಲ್ಲ ಅಂತೇಳಿ ಇದು.
Okay, thank you, thank you.
okay, ಆಯ್ತು.
ಇಷ್ಟು ಏನು ಮೈಕಾ ಪ್ರೇಮ್ ಅವರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ SSLC exam ಇರುವ ಹಿನ್ನೆಲೆಯಲ್ಲಿ ಮಕ್ಕಳು ಯಾವುದೇ ರೀತಿ ಭಯಪಡದೆ ಎಕ್ಸಾಮ್ನ ಅಟೆಂಡ್ ಮಾಡಿ ಆಲ್ the best ಅನ್ನ ಹೇಳ್ತಾ ಇರ್ತಕ್ಕಂಥದ್ದು, ಫ್ಲವರ್ನ ಮತ್ತು ಪೆನ್ನನ್ನು ಕೊಟ್ಟು. ಜೊತೆಗೆ ಯಾವುದೇ ರೀತಿ ಬಂದ್ ಮಾಡೋದ್ರಿಂದ ಮಕ್ಕಳಿಗಾಗುವಂಥ ಪರಿಣಾಮಗಳಾಗ್ಬೋದು ಅಥವಾ ಏನು ರಾಜ್ಯದಲ್ಲಾಗುವಂಥ ಬದಲಾವಣೆಗಳಾಗ್ಬೋದು ಮತ್ತು ಬೇರೆ ಬೇರೆ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗಿರುವಂಥ ವ್ಯಕ್ತಿಗಳಿಗಾಗುವಂಥ ನಷ್ಟ ಉಂಟಾಗುವಂಥದ್ದಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಇಲ್ಲಿಯ ಒಂದು ಮೈಕಾ ಪ್ರೇಮ್ ಅವರು ಮತ್ತು ಸಾಮಾಜಿಕ ಹೋರಾಟಗಾರರು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.